ಸಂಸಾರದೊಳಗೆ ಅಡತಡಿ ಆಗಿದ್ರು ಸಂಸಾರ ಸುದ್ದ ಆಗಬೇಕು.
ಹೌದಲ್ಲ?
ಬಹುಶಃ ಈ ಕಣದಾಳ ಊರಾಗ ಇಟ್ಕೊಳ್ಳೋ ಚಟ ಭಾಳ ಐತೆ ಅಂತ ಸ್ವತಃ ಬಾಯಿಲೆ ಒಪ್ಕೊಂಡು ಹೋಗ್ಲತ್ತಿದಿ. ನಾಚಿಕೆ ಬರಂಗಿಲ್ಲ ಹೇಳಕ್ಕ?
ಏನು ಸರ್?
ಈ ಮಾತು ಮಾತಾಡಿದ್ರೆ ನನ್ನ ಮಜಲು ಬೀಳ್ತೈತಿ ಅನ್ನೋದು ಅರು ಐತೋ ಇಲ್ಲೋ?
ಏನು ಬೇಗಲ ಅರುವೆ ಗುರುವ.
ಆ?
ಹಾ.
ಗಂಗಾನ ನೆತ್ತಿಯಾಗ ಯಾಕೆ ಇಟ್ಟಾನ ತನ್ನು ಇನ್ನ ನಮಗೆ ತಿಳಿದಟ್ ನಾವು ಹೇಳ್ತೀವ.
ಹೌದಲ್ಲ?
ಹೇಳಕ್ಕ ಬರ್ಲಿಕ್ಕಂದ್ರ ಸುಮ್ಮ ಇರುದಪ್ಪ.
ಅಷ್ಟಲ್ಲ.
ಆಕೆ ನಾವು ಇಟ್ಕೊಂಡಾನು, ಪಾರ್ವತಿನ ಮಾಡ್ಕೊಂಡಾನು, ಆಕೆಗೆ ತಾಳಿ ಕಟ್ಟಿಲ್ಲ.
ಹಾ.
ಯಾರ ಊರಾಗ್ರಿ ಮೈ ಮ್ಯಾಗಿನ ಅರಿಬಿ ತೆಗೆದು ನಾಯಿಗತ್ಲೆ ಬಡ್ಸ್ಕೊಂಡು ಹಾದಿರಿ.
ನೀವು ಅವನ ಮಾತು ಕೇಳ್ರಿ, ನೀವು ಇಟ್ಕೋರಿ.
ಹಾ.
ಎಲ್ಲಾರು ಬಡಿಸ್ಕೊಂಡು ಕಡ್ಸ್ಕೊಂಡು ಸಾಯತ್ರಿ.
ಹಾ, ಅವನ ಮಾತು ಕೇಳ್ರಿ ತಿಕ್ಕೋರ್ ನೀವು.
ಇವನ್ ಮೊದಲು ಕಡ್ರಿ ಇಲ್ಲಿ.
ಅದಕ್ಕ ಹಂಗೇನಿಲ್ಲ, ಬಾಳ ಲೆಕ್ಕಲೆ ಹೇಳತ್ಯಾನ ಏನಂತ ಹೇಳಿ.
ತಂಗಿ.
ಏನಂತ ಹೇಳಿ?
ಇಲ್ಲಿ ಎದಕ್ಕೆ ಕರ್ಸ್ಯಾರ ನಮಗ?
ಹಾಡ್ಕೆ ಮಾಡಕ.
ಜ್ಞಾನ ಅಜ್ಞಾನ
ಅನ್ನುವಂಥದ್ದು ಬಿಚ್ಚಿ ಬಿಡುಗಡೆ ಮಾಡಿ ಹೇಳಕ.
ಎರಡು ಶಬ್ದದಾವ ಇದ್ರಾಗ.
ಬಿಟ್ಕೋಟಕಿಸಿಂದ ನಮ್ಮ ಕಡೆ ಇಟ್ಕೊಳ್ಳೋ ಚಟ ಭಾಳ ಐತಿ. ನಾವು ಹತ್ತಿ ಇಟ್ಕೋತೀವಿ. ನಾ ರಾತ್ರಿ ಬಾರಕ್, ನೀ ರಾತ್ರಿ ಬಾರಕ್ರೆ ಹೋಗು, ಒಂದ್ ಕರೆ ಹೋಗ. ಹೋದ್ರ ಯಾ ನಿಮ್ಮ ಅಪ್ಪನ ತ್ಯಾಕ ಹೋಗ್ತೀವೋ, ಅಲ್ಲಿ ಒಂದು ಸಕ್ಕರೆ ಗೊಂಬೆ ತ್ಯಾಕ ಹೋಗ್ತೀವೋ?
ಅಲ್ಲೇ ಹೋಗವಲ್ಲ.
ಅಲ್ಲಿ ಒಂದು ಬ್ಯಾರೆದ ಇರ್ತೈತಿ, ನಿಮ್ಮ ಅಪ್ಪ ಇರ್ತಾನೋ ಅಲ್ಲಿ?
ಅಲ್ಲೇನಿರ್ತಾನ ಅವ?
ಅಲ್ಲಿ ಒಂದು ಬ್ಯಾರೆ ಇರ್ಬೇಕಲ್ಲ.
ಹೌದು.
ವಿಚಾರ ಮಾಡಿ, ರಾತ್ರಿ ಹೆಣ್ಮಗಳ ಬಾರದಾಗ ಹೋಗಿ ಬಂದಳಂದ್ರ ಆಕಿಗೆ ಹೆಸರು ಕೆಡ್ತೈತಿ, ಇವಂಗ ಕೆಡಂಗಿಲ್ಲತ್ತ.
ಹಾ.
ಎಷ್ಟೋ ಪೊಲೀಸರ, ಫೌಜ್ದಾರ, PSIಗಳು ಆಗ್ಯಾರ ಈಗ ಹೆಣ್ಮಕ್ಳ.
ಹೌದ.
ರಾತ್ರಿ ಡ್ಯೂಟಿ ಇರ್ತೈತಿ ಹೆಣ್ಮಕ್ಳದ.
ಇರ್ತೈತ್ಲ.
ರಾತ್ರಿ ಎಷ್ಟೋ ಆಕ್ಸಿಡೆಂಟ್ ಆಗಿದ್ದು ಅಂದ್ರೆ ಹೆಣ ಕಾಯ್ಲಕ್ ರೋಡ್ ಮ್ಯಾಗ ನಿಂತಿರ್ತಾರೆ ಹೆಣ್ಮಕ್ಳ.
ಹೌದಲ್ಲ?
ಭಾಳ ದೂರ ಬೇಡ.
ಹಾ.
ಈಗ ಹೊರದೇಶಕ್ಕ ನಮಗ ಪಾಕಿಸ್ತಾನಕ್ಕ ಎಷ್ಟೋ ಆರ್ಮಿಗಳು ಜಗಳ ನಡೆದದ.
ನಡ್ದೈತಿ.
ಎಷ್ಟೋ ಯುದ್ಧ ನಡೆದೈತಿ.
ಹೌದ್.
ಎಷ್ಟೋ ಹೆಣ್ಮಕ್ಳದಾವ.
ಅದಾವ.
ರಾತ್ರಿ ಟೈಮ್ದೊಳಗ ಹೊರಗ ಇರ್ತಾವ.
ಹಾ.
ಅವ್ರಿಗೆಲ್ಲ ಹೊಳ್ಳಿ ಅವ್ರ ಗಂಡ್ರ ಕರ್ಕೊಳಂಗಿಲ್ಲ ನಮ್ಮ ಮನ್ಯಾಗ.
ಏ.
ಯಾಕೆ ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದಿರ್ತಾಳ?
ಏ, ಸುಳ್ಳು ಮಾತಾಡ.
ನಿನ್ನ ಹರಕರ್ಲೆ ಬಡ್ದನ, ಹರಕದ್ರಲ್ಲೇ ಮತ್ತೆ ಚಲೋದ್ರಲ್ಲೇ ಬಡ್ದ ಕಿಮ್ಮತ್ ಬರ್ತೈತಿ.
ಯಾಕ ತಿಳ್ಕೊ.
ಹರಕದ್ರಲ್ಲೇ ಮಾತು.
ನಮಗ ಕರ್ಸ್ಯಾರ.
ಏನೋ ನಿನ್ನ ಚಿಪ್ಪಾಡಿ ಎದಕ್ ಕರ್ಸ್ಯಾರ, ಏನು ಮಾತಾಡ್ಲತ್ತಿದಿ?
ಒಳ್ಳೇದ ನಾಲಿಗೆ ಮೇಲೆ ನುಡಿಲಿ.
ಸಹಜ ಹೇಳ್ತಿ, ನಾವು ಇಟ್ಕೋತೀವಿ, ನಮ್ಮ ಮನ್ಯಾಗ ಇಟ್ಕೊಳ್ಳೋ. ಯಾಕ್ರಿ ಹಿರಿಯರ, ಇಟ್ಕೋತೀವಿ ಅಂದ್ರೆ ಮಾತು ಎಲ್ಲಿ ಹೋತತಿ?
ಏ, ಅವಂದು ಬರೋಬರ.
ಮಾತು ತಪ್ಪುತ್ತೈತೋ ಇಲ್ವೋ?
ಅವಂದು ಬರೋಬರ ಇದ್ದು ನೀನು.
ಹಾ, ಸುಮ್ಮಕೊಂಡ್ರ ನೀ ಏನು ನೀನ ಮಾತು ಬರೋಬ್ಬರಿ ಹೇಳ ಹಿಡಿ. ಜಗ್ಗಿ ತಗೋ ಒಂದ್ ಜರ ಜಗ್ಗಿ. ಇವನು ಭಾಳ ನಡಿಸ್ಯಾನ ಇವ್ ನಾಟಕ.
ಹಾ, ನಡೀಲಿ. ಹಾ. ಹಾ.
ಬೀಳ್ತತ್ತ. ಹೆಂಗ ಬಾರಿಸ್ಬೇಕು ಗಾಡಿ ಬಿಟ್ರೆ?
ಇರ್ಲಿ ಇರ್ಲಿ, ಅವನು ಬಾರ್ಸಲಾತ್ಯಾನ, ಅವನು ಎದ್ದಟ್ಟು ಬಾಯಿಲೇನು ಬಾರ್ಸಲಾತ್ಯಾನ.
ಹಾ.
ಅವ್ರ ಅಪ್ಪ ನೋಡ್ರಿ ಕುಳ್ಳು ಹೋಗಿ ಹಳ್ಳಕ್ಕೆ ಬೀಳಾಕತ್ಯಾವ ಈ ಭೀಮಾಪನು.
ಅವ ಏನಂತಾನು?
ಆ ಹುಡುಗತ್ತತೆ ಗೌರಿನ ಹೆಂಗ ತಂದ್ರು ಹೆಂಗ ಒಗದ್ರು ಗೌರಿ ಅತಿ ಯಾಕತ್ತಾರತ್ತ ಅವ್ರ ಅಪ್ಪ ಆತಾನ.
ಹಾ. ಹೌದಾ?
ಆಕಿ ನೀರ್ನ್ಯಾಗ ಒಗಿಬೇಕಾಗಿದ್ರ ಆಕಿ ಯಾವನು ಸಂಗಟ ಓಡಿ ಹೋಗಿಳೋನು ಯಾರ ಮನೆಗೆ ಹೊಕ್ಕಿಳತ್ತ ಕೇಳ್ತಾನ ನೀವು.
ಏಯ್, ದೇವರಿಗೆ ತುಚ್ಛ ಮಾತಾಡಬೇಡ.
ಅನ್ನ ಏನು ಬಾಯಾಗ ಹೋಯ್ತೀವೋ ಮುಕ್ಕುಳಿಗೆ ಹೋಯ್ತೀವೋ ಹಳ್ಳಿ ಹಿಂದ ಆ ಉರು ನಾಚಿಕೆ ಎಲ್ಲ ಬಿಟ್ಟು ಬಂದರಿ ಈ ಮನ್ಯಾಗ.
ಏನ ಆ ದೈವಕ್ಕೆ ಬಿಟ್ಟಿದ್ದು ವಿಷಯ.
ಗೌರಿ ಯಾವನ ಸಂಗಟ ಓಡಿ ಹೋಗ್ಯಾಳ ಅಂತ ಕೇಳ್ತಿ.
ಏಯ್, ಹಂಗ
ಆಕಿನ ಓಡಿ ಹೋಗ್ಯಾಳ ನಂಗೆ ಯಾವ ಗ್ರಂಥದೊಳಗೆ ಬರದೈತಿ ಮುಂದಿನ ಸಂಧಿಗೆ ಬಂದು ಹೇಳ್ರಿ ನೀವು ಗಂಡಾಡ.
ಬಂದು ಹೇಳ ನೋಡೋಣ.
ಓಡಿ ಹೋಗ್ಯಾಳ ನಂಗೆ ಯಾವ ಗ್ರಂಥದೊಳಗೆ ಯಾವ ಮಗ ಬರೆದಿಟ್ಟಾನ?
ಹೌದಾ? ಬೇಕಲ್ಲ.
ನಿಮ್ಮನ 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 ತಟಕ ತಟಕ ಬಿದ್ದಿತ್ತು ಮೂರು ಮಂದಿದ.
ತಿಡ್ಡು ತಿಡ್ಡು ತಗೋದಾಗಿತ್ತು ತಂಗಿ ಭಾಳ.
ಹೇಳತ್ಯಾನ ಏನು ತಳ ಇಲ್ಲ ಬುಡ ಇಲ್ಲ ಏನೋ ಬರಬರ್ತ ಹರಕ್ ನಾಯಿಗತ್ಲೆ ಮಾಡ್ಲತ್ತಿದ್ರೆ ಹಿಂಗೆ ಹಂಗೆ ಅಂತ ತಲೆ ಗಿಲಿ ಕೇಳ್ತ ನಿಂದು ರೊಕ್ಕ ಬರ್ತೈತೆ ತೀರಾ ಹಾದಿ ಬಿಡಬಾರ್ದು ಮನುಷ್ಯ.
ಹಂಗೇನು ಮಾತಾಡ್ಬಾರ್ದು. ಹೌದು, ನಮ್ಮ ಅಣ್ಣವ್ರು ಬಂದ್ರೆ ತಡಿತೀನಿ. ಎಲ್ಲಿ ಅದು
ಕಾಕಾಗ ತ್ರಾಸ ಅಲ್ಲ ಆಯ್ತು ನಡ್ಬಾರ್ದು ರೊಕ್ಕ ಕೊಡಂತ ಲಯ ತುಂಬೈತಿ ಅವ್ನಿಗೆ.
ತಳಗ ಇಡ್ತೀನಿ ಕಿಲಿ ಕಿಲಿ. ಎಲ್ಲಿ ನಾ ಬಗಲಿ ತಂದು ಈಸಿಂದ ಬಗುದು ಆಗುದಿಲ್ಲ ನನಗೊಟ್ಟು.
ಅದಕ್ಕೆ ಏನು ಹೇಳತ್ತೀರಿಗೆ
ಏನಂತ ಹೇಳ್ತಾರೆ ತಂಗಿ?
ಯಾವ ಆದಿಶಕ್ತಿ ಇದೆಲ್ಲ ಹೇಳ್ತಿ ಅಂದ್ರೆ ಸತ್ಯ ಇದ್ರೆ ಸತ್ತಾಳ್ಯಾಕ ನಿನ್ನ ಮಾಯಿ ಅಂತ ಹೇಳತ್ಯಾರ.
ಹೌದ? ಹೌದು. ಹಾ.
ಮಾತಾಡ್ಲಕ್ಕ ಬ್ಯಾಡ ಅಂದಿಲ್ಲ, ಆದ್ರೂ ಮಾತಾಡು ಮಾತಾಡ.
ಹೌದ? ಹಾ, ಖರೆ ಐತಲ್ಲ.
ಏನಂತ ಹೇಳಿ
ಏನಂತ್ರಿ?
ನಾವು 8 ಮಂದಿನ ಇಟ್ಕೋತೀವು, ನಾವು 10 ಮಂದಿನ ಆಳ್ತೀವು, ನಾವು 20 ಮಂದಿನ ಆಳ್ತೀವು.
ಹಾ,
ಸುಮ್ಮ ಒಂದ ಒಂದು ಮಾತು ಹೇಳ್ತ ನಿನಗ, 10 ಮಂದಿನಿ ಆಳ್ತಿ ಇಲ್ಲ ಅಂದಿಲ್ಲ.
ಹೇಳ್ಲ. ಹೌದು.
ಒಂದ ಒಂದು ಮಾತು ವಿಚಾರ ಮಾಡೋಣ್ರಿ ನಾವ ನೀವ.
ಹ್ಯಾಂಗ್ರಿ?
10 ಮಂದಿನ ಆಳ್ತೀಯ ಆಳ ದೊಡ್ಡ ಮದಿ ಮಾ 10 ಮಂದಿ ಕೂಡಿ ಒಮ್ಮೆ ಎದ್ದು ಬಂದಂದ್ರ ಡ್ಯೂಟಿಗೆ ನಿತ್ಯಾನ ಈ ಪಾವು ಕಿಲೋ ಎಣ್ಣೆ ತೊಗೊಂಡು ಹೊಯ್ಕೋಬೇಕತ್ತೇನ?
ಹಾ, ಆಳ ಭಾಳ ತಿಂಡಿ ಐತಿ. ಹೋಲಿಲ್ಲ, ಮೂರು ಮಂದಿ ಹೊಯ್ಕೋತ ಗಣಿ ಬಂದೆ ಸನಿ.
ಇಲ್ಲ, 10 ಮಂದಿ ಎಲ್ಲ ಒಮ್ಮೆ ಎದ್ರಂದ್ರ ಗಂಡ ನಾನು ಗಂಡ ಬೇಕಂತ ಹೇಳಿ ನಿನ್ನ ನಾಯಿ ಹಿಟ್ಟಿನ ಚೀಲ ಹರಿದಾಡಿದಂಗ ಆದಿತ್ತು ಗಂಡ ಹಾಡವ್ರದು.
ಹಂಗೆ ಬೇಡ, ಇವೊಂದು ಅನ್ನೋದು. ಹೌದಾ ಬೇ?
ಹಿಟ್ಟಿನ ಚೀಲ ನಾಯಿ ಹರಿದಾಡ್ದತ್ ನೋಡಿ ಹೆಂಗೆ ಎಲ್ಲ ಕಡೆ ತೆಗೆದು ಹೋಗದ.
ಹೌದು ಹೌದಾ.
ನೀನು ಸುಮ್ಮ ಕುಂಡ್ರ ಅದನ್ನೆಲ್ಲ ಮಾತಾಡ್ಲಕ್ ಹೋಗಬೇಡ.
ಬೇಡ ಬೇಡ ಬೇಡ.
ತಿಳಿದ್ರ ಶಾಸ್ತ್ರೋಕ್ತ ಮಾತಾಡ.
ಹಾ,
ನಾವು ಇಟ್ಕೋತೀವಿ ಮಾಡ್ಕೋತೀವಿ. ಯಾವ ಪುರಾಣದೊಳಗೆ ಬರದೈತಿ
ಅದಕ್ಕೆ ಕಬೀರ್ದಾಸರು ಹೇಳ್ತಾರಲ್ಲ, ಜ್ಞಾನಿಗೂ ಜ್ಞಾನಿ ಮೇಲೆ ತೂ ದೋ ಬಾತ
ಏನಂತ ಹೇಳಿ? ಗದ್ಯಾಕೋ ಗದ್ದ ಮೇಲೆ ಲಾತ.
ದೋ ಲಾತ.
ಮಾನೋಳ ಮನುಷ್ಯಾಗ ಮಾತಿನ ಪೆಟ್ಟ ಕಣದಾಳ ಕತ್ತಿಗೆ ಲತ್ತಿ ಪೆಟ್ಟ ಅಂತ ಹೇಳ್ಯಾರ.
ಎರಡು ಬಡಗಿನ ತಂಗಿ.
ಗದ್ದ ಗದ್ದ ಆಗ್ಲಕ್ ಹೋಗಬೇಡ, ನಿನ್ನ ಗದ್ದದ ಮಾರಿದ.
ಕುದುರೆ ಆಗಿ ಇವತ್ತು.
ಹರೇ ಹಾ.
ಹಾ, ನಡೀಲಿ ತಂಗಿ ಗಾಡಿ.
ಹ್ಞೂ, ಟೈಮ್ ಎಲ್ಲಿ ಆಗೋತ್ ಬಂದೈತಿಪ್ಪ? ಏಟಾಗಿ ಟೈಮ?
ಹಾ, 4:30.
4:30 ಆಗೈತಿ.
ಇನ್ನ ಊಟ ಇಲ್ಲ.
ಇನ್ನ ಇಲ್ಲ ಖಾನ.
ಖಾನ ಇಲ್ಲ.
ಖಾನ ಅಂದರ್ ನೈ ಪಡೇಸು.
ಹಾ, ಗಾನ ನೈ ಆತ.
ಅದಕ್ಕೆ ಚಂಜಾಳಿ ಏನಾಯ್ತು, ನಮ್ಮದು ಟೈಮ್ ಆಗೈತಿ.
ಹಾ, ಹಾ.
ಮತ್ತೆ ಎಡಬಿಡದೆ ಕಾರ್ಯಕ್ರಮ ಇನ್ನ 2 ದಿವಸ ಅದಾವು.
ಹೌದು, ಹೌದು.
ಸಣ್ಣದೊಂದು ಕ್ಯಾಲಿ ಅಂದ ನಾವು ಇನ್ನು ಊಟಕ್ಕೆ ಹೋಗ್ತೀವಿ. ನೀವು ಯಾರ್ಯಾರು ಊಟ ಮಾಡಿಲ್ಲ, ಊಟಕ್ಕೆ ಹೋಗಿ ಊಟ ಮುಗಿಸ್ಕೊಂಡ ನಾಳೆ ಕರೆಕ್ಟ್ ಈಗ ಹೆಂಗೆ ಬಂದ್ರೆ ಹಿಂಗೆ ಬಂದ ಕುಂಡ್ರಬೇಕಾಗಿ ಮೊದಲು ಎಲ್ಲಾರಲ್ಲಿ ಕಳಕಳಿ ವಿನಂತಿ ರೀ.
ಮತ್ತೆ ನಾಳೆಗೆ. ಹೌದಲ್ಲ.
ಮಳಿ ಹತ್ತುವತ್ಯಾಕ ಗಾರ್ಗಲ್ ಬೀಳುವಲ್ಯಾಕ.
ಹಾ.
ನೀವು ಬಂದು ಕುಂಡ್ರಬೇಕ.
ಕುಂಡ್ರಬೇಕ.
ನೀವು ಬಂದು ಕುಂಡ್ರಬೇಕು, ನಾವು ಹಿಂಗ ಒದರ್ಬೇಕು, ಲೈವ್ ಹಿಂಗ ಚಾಲು ಇರಬೇಕು.
ಹೌದು, ಹೌದಲ್ಲ.
ನೀವು ನಾಲ್ಕು ಮಂದಿ ಬಿಟ್ಟಾಪಿಲ್ಲ ಬರಬೇಕ.
ನೀವು ಬರ್ಬೇಕಪ್ಪ.
ಇನ್ನ 2 ದಿವಸ.
ಹಾ.
ಹ್ಞೂ, ಮತ್ತೆ ಬರೀ ಅದು ಹೆಂಗ ಆತತಿ ಅಂದ್ರೆ, ದೇವರಿಗೆ ಬಾನ ಹೋದ ಬಳಕ ಮ್ಯಾಗಿಂದ ಮ್ಯಾಗಿಂದ ನಿನಗ, ತೆಳಗಿನ ತೆಳಗಿನ ನನಗ ಅಂದಂಗ.
ಹೆಂಗ್ರಿ? ಹಾ, ಹಂಗ್ ಮಾಡ್ಬೇಡ್ರಿ.
ಬರೇ ವಾಸಾಟ ತೋರಿಸಿ ಬಿಡಬೇಡ್ರಿ ಮಂದಿ. ಇನ್ನ ಇದ್ರ ಮುಂದೆ ಏನೈತಿ ಅನ್ನೋ ಚರಿತ್ರೆ ಇದು ಹೋಗ್ಬೇಕಾಗೈತಿ.
ಹೌದವ.
ಅದಕ್ಕೆ ಸಣ್ಣದೊಂದು ಕ್ಯಾಲಿ ಅಂದು.
ಹಾ.